ಮಾನ್ಯ ಸಭಾಧ್ಯಕ್ಷರು ಚೇಂಜ್ ಒಂದು ದಿನಾಂಕ ಹದಿಮೂರು ಎಂಟು ಇಪ್ಪತ್ತು ಇಪ್ಪತ್ತರಂದು ಸದನಕ್ಕೆ ನಿಗದಿ ಸಮಯಕ್ಕೆ ಹಾಜರಾದ ಮಾನ್ಯ ಸದಸ್ಯರುಗಳು ಶ್ರೀ ಪುಟ್ಟಂಗರ ಶೆಟ್ಟಿ ರಾಜ ವೇಣುಗೋಪಾಲ್ ನಾಯಕ್ एन एच्च कौनारेडि एम आर् पाटेल प्रभु चव्हान महेश तेना दुर्योधन हईहोले शांतनगौ विठल दोंडिया के शरीफ विठल सोमन हलकर् बीपी हरीश भीम नटी नायक मनकर मनकर् चन्नडी पाटेल सिद्धू सवदी बी सुनील कुमार सीसी पटेल जगदीश गोडगं किरण कुमार को बालकृष्ण पुरिया नायक प्रश्नोत्तर ಮನೆ ದೇಶ ಶ್ರಮಿಸಬೇಕು ಈಗ ಕ್ವಶನ್ ಅವರದೇ ತಪ್ಪು ಯಾಕಂದರೆ ನಾನು ಮಧ್ಯಾಹ್ನ ನಿನ್ನೆ ಗೌರವಾನ್ಯತ ಸಭಾಪತಿಯ ಅಧ್ಯಕ್ಷತೆಯಲ್ಲಿ ಈ ಮನೆ ನಡೆದಾಗ ಇದಿಲ್ಲ ನಿನ್ನೆ ಗೌರವಾನ್ಯತ ವಿರೋಧ ಪಕ್ಷ ನಾಯಕರು ನಮ್ಮ ನಾಯಕ್ ಸಿದ್ದರಾಮಯ್ಯವರು ಉಪನಾಯಕರು ಡಿ ಕೆ ಶಿವಕುಮಾರ್ ಅವರು ಎಷ್ಟು ಬಾರಿ ಯಾರು ಆರಿಸ್ ಬಂದಿದ್ದಾರೆ ಅಂತ ಚರ್ಚೆ ಮಾಡಿ ನಾ ತಿಳದೆ ಸಿದ್ದರಾಮಯ್ಯ ನನ್ನ ಆತ್ಮೀಯ ಸ್ನೇಹಿತ ಐವತ್ತು ವರ್ಷದಿಂದ ಆತನು ಏನು ನನ್ನ ಬಗ್ಗೆನು ಪ್ರಸ್ತಾಪ ಮಾಡ್ತಾನಂತ ತಿಳ್ಕೊಟ್ಟಿದ್ದೆ ನಾ ಟಿ ಟೆಲಿವಿಷನ್ ವಾಚ್ ಮಾಡ್ತಾ ಕೂತಿದ್ದೆ ಬಟ್ ಅವರು ಪರ್ಪಸ್ಲಿ ಅಲ್ಲ ಮರ್ತಿರ್ಬೋದು ಸೊ ರೆಕಾರ್ಡ್ದಲ್ಲಿ ಮಾಹಿತಿ ಇರಬೇಕು ಎಲ್ಲರಿಗೂ ರೆಕಾರ್ಡ್ದಲ್ಲಿ ಇದೆ ಆದ್ರೆ ಯುವ ಶಾಸಕರದೇ ಯುವ ಜನಾಂಗನೇ ಅವ್ರಿಗೂ ಗೊತ್ತಾಗಬೇಕು ನನಗೆ ಈ ಜಾತಿ ವ್ಯವಸ್ಥೆಯಲ್ಲಿ ಏನೂ ಜಾತಿ ಬೆಂಬಲ ಇಲ್ಲ ಕ್ಷೇತ್ರದಲ್ಲಿ ಯಾವ ಸಮಾಜಕ್ಕೆ ಯಾವ ಸೇರ್ತೇನೆ ಆ ಕ್ಷೇತ್ರದಲ್ಲಿ ಎರಡು ಸಾವಿರ ಓಟು ಇಲ್ಲ ಆದರೆ ನಾನು ಜನರ ಆಶೀರ್ವಾದದಿಂದ ತಾಯಿ ತಂದೆಯವರ ಆಶೀರ್ವಾದದಿಂದ ಮತ್ತು ದೇವರ ಆಶೀರ್ವಾದದಿಂದ ಈ ಮನೆಗೆ ಒಂಬತ್ತು ಬಾರಿ ಆರ್ಸ್ ಬಂದಿದ್ದೇನೆ ಒಂಬತ್ತು ಬಾರಿ ಆಸ್ ಬಂದಿದೆ ನಾನು ಚುನಾವಣೆ ಕಾಂಟೆಸ್ಟ್ ಮಾಡಿದ್ದು ಹತ್ತು ಎಂಬತ್ಮೂರು ನಿಂತೆ ಆರ್ಸ್ ಬಂದೆ ಎಂಬತ್ತೈದು ನಿಂತೆ ಆರ್ಸ್ ಬಂದೆ ಎಂಬತ್ತೊಂಬತ್ತು ನಮ್ಮ ಪಾರ್ಟಿ ವಾಶ್ಔಟ್ ಆಯಿತು ಇಪ್ಪತ್ನಾಲ್ಕು ಜನ ಬಂದೆ ಅದನ್ನು ನಾವು ಬಂದೆ हत् तोबतना आर्स बंदे नैंटी नैन हवर्स बंदे टू झीरो फोर्व बे टू झीरो ए सोते अजून नंदे तप टू थर्टीन हवर्स बे टू एटीन हवर्स बंदे टू ट्वेंटी थ्री हवर्स बे अरे सदन्के नंबत बारी हर्स बंद अदके ಹಾಗಾಗಿ ಈ ರಾಜಕೀಯ ಜೀವನದಲ್ಲಿ ಮೊದಲೇ ಒಬ್ಬ ವ್ಯಕ್ತಿಗೆ ಅಧಿಕಾರ ಬಹಳ ಅಂತ ತಿಳ್ಕೊಬೇಕು ಅಧಿಕಾರ ಹಿಂದೆ ಬಹಳ ಉಡುವ ಅವಶ್ಯಕತೆ ಇಲ್ಲ ಪ್ರಾಮಾಣಿಕ ಪ್ರಯತ್ನ ಇದ್ರೆ ಜನರ ಬೆಂಬಲ ಇದ್ರೆ ದೇವರ ಆಶೀರ್ವಾದ ಇದ್ರೆ ಅದು ಮರಿತನಕ ಬರ್ತದೆ ಈಗ ನೋಡಿ ನನ್ನ ಭಾಗ್ಯ ಎಂಟು ಮುಖ್ಯಮಂತ್ರಿಗಳ ಜೊತೆ ನಾನು ಕೆಲಸ ಮಾಡಿದ್ದೇನೆ रामकृष्ण और बलगई नान ब्र बलगई नान जेट देवेगौड अवत्यादार अदू अू नान भाग आत्मीय जेहेश भट्रि ना भाला आत्मीय एस एम कृष्णव धर्म सिंगा सज्जन एस एम कृष्ण सा आदर्शवाद मुख्यमंत्री सदराम ಹಾಗಾಗಿ ಸಿದ್ದರಾಮಯ್ಯನು ಸಹ ಮುಖ್ಯವಾಗಿ ಬಡವರ ಪರವಾಗಿ ಹಿಂದೂ ಜನಾಂಗ ಪರವಾಗಿ ಹೆಚ್ಚಿನ ಚಿಂತನೆ ಇದ್ದು ಹಲವಾರು ಕಾರ್ಯಕ್ರಮ ತಂದಿದ್ದಾರೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಐದು ವರ್ಷ ಮುಖ್ಯಮಂತ್ರಿ ಮಾಡಿ ಈ ಪುನಃ ಐದು ವರ್ಷ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಸರ್ ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಸರ್ ಸ್ವಲ್ಪ ಸ್ವಲ್ಪ ರಿಪೀಟ್ ಪ್ಲೀಸ್ ಅಲ್ಲ ನಾ ಕಾಂಪಿಟೇಟರ್ ಅಲ್ಲ ಐ ಮೀನ್ ಸಪೋರ್ಟ್ ಆಫ್ ಸಿದ್ದರಾಮಯ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಹೀಗೆ ಪುನಾಯಕ್ ಸಿದ್ದರಾಮಯ್ಯ ಕೆಲಸ ಮಾಡಿದರೆ ಹಾಗಾಗಿ ನಿನ್ನೆ ಇದ್ದಿಲ್ಲ ನನ್ನ ತಪ್ಪು ರೆಕಾರ್ಡ್ ಈ ವಿಚಾರ ಸಹ ಬಹುತೇಕ ಶಾಸಕರು ಮಾಡ ಜನ ಗೊತ್ತಿರ್ತದೆ ಯುವ ಶಾಸಕರು ಗೊತ್ತಾಗಬೇಕು ಅವ್ರಿಗ ಒಂದು ಉತ್ತೇಜನ ಆಗಬೇಕು ಮತ್ತು ಜನರಲ್ಲಿ ಯುವಕರು ಏನಾದ್ರೆ ಅವ್ರಿಗೂ ತಿಳಿಬೇಕು ಯಾಕಂದರೆ ರಾಜಕಾರಣ ಅಂದರೆ ಭಾಳ ಜನ ಹೆದರ್ತಾರೆ ರಾಜಕಾರಣ ಬರಲಿಕ್ಕೆ ಒಳ್ಳೆ ಜನ ಭಾಳ ಅದಾರೆ ಯಾಕಂದರೆ ರಾಜಕೀಯ ಪರಿಸ್ಥಿತಿ ದಿನೇ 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 ಡಿಟೋರೇಟ್ ಆಗ್ತಾ ಇದೆ ಹಾಗಾಗಿ ನಾವು ರಾಜಕಾರಣದಲ್ಲಿರುವ ಜನ ಜನರ ಪ್ರೀತಿ ವಿಶ್ವಾಸಕ್ಕೂ ಪ್ರಯತ್ನ ಮಾಡಬೇಕು ಜನರ ಸೇವೆ ಯಾವುದೂ ಆಶೆ ಇಲ್ಲದೆ ಮಾಡಬೇಕು ಕ್ಷೇತ್ರ ಅಭಿವೃದ್ಧಿ ಬಗ್ಗೆನೇ ಈಗ ನಾವು ದೊಡ್ಡ ಮಾತಂತ ಹೇಳುವುದಿಲ್ಲ ಕೆಲವು ಗ್ರ್ಯಾಂಡ್ ಬಂದಾಗ ನಮಗೆ ಒಂದು ಸಮಸ್ಯೆ ಬರ್ತಿದೆ ಎಲ್ಲಿದು ಇದು ಗ್ರ್ಯಾಂಡ್ ಕೊಡಬೇಕಂತ ನನ್ನ ಮೂರು ತಾಲೂಕು ಬರ್ತಾವೆ ಒಂದು ಹಲ್ಯಾಳ ಕ್ಷೇತ್ರ ಹಲ್ಯಾಳ ತಾಲೂಕು ದಾಂಡೇರಿ ತಾಲೂಕು ಜೋಡಾ ತಾಲೂಕ ಜೋಡಾ ಅತಿ ಹಿಂದುಳಿದ ತಾಲೂಕು ಒಂದು ಕಾಲದಲ್ಲಿ ಈಗ ಅದು ಇಷ್ಟು ಅಭಿವೃದ್ಧಿ ಆಗಿದೆ ಪ್ರವಾಸೋದ್ಯಮ ಕೇಂದ್ರ ಅಂತ ದಾಂಡೇಲಿ ಜೋಡ ಬೆಳೀತಾ ಇದೆ ಹಾಗಾಗಿ ಜಸ್ಟ್ ತಮ್ಮ ಸಮಯ ತಗೊಂಡೆ ಕ್ಷಮಿಸಬೇಕು

ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ ಒಂದೇ ಕುತೂಹಲ ಜನತಾ ಪಾರ್ಟಿ ಜನತಾ ದಳ ಕಾಂಗ್ರೆಸ್ ಈ ಮೂರೂ ಪಾರ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಮಾರ್ಗದರ್ಶಕರಾಗಿ ಆತ್ಮೀಯರಾಗಿ ಬಲಗೈಯಾಗಿ ಆಗಿ ನಿಂತಿದ್ದಿರೋ ಗುಟ್ಟೆ ಏನು ಅಂತ ಮುಂದಿನ ಅಧಿವೇಶನದಲ್ಲಿ ಯಾವ ಗುಟ್ಟೆ ಇಲ್ಲ ನೋಡಿ ನಾನು ನನ್ನ ಗಟ್ಟಿಗೆ ಗುಟ್ಟೆ ಯಾವುದೂ ಇಲ್ಲ ನಾನು ಎಲ್ಲ ಜೊತೆ ಸಮಂಚರಾಗಿಟ್ಕೊಳ್ತೇನೆ ಇನ್ನೂ ಸಹ ಕೆಲವು ಮುಖ್ಯಮಂತ್ರಿಗಳು ಯಾರಾದರೂ ಇವತ್ತಿವರು ಅವರು ಏನು ಆದರೆ ಈ ಭೂಲೋಕದಲ್ಲಿ ಅವರು ನಮ್ಮ ಪಕ್ಷದಲ್ಲಿ ಇಲ್ಲಾದರೂ ಅವ್ರ ಜೊತೆ ನನ್ನ ಸಮನ್ ಚೆನ್ನಾಗಲ್ಲ ನಿಮ್ಮ ಜೊತೆ ನಾನು ಸಮನ್ ಚೆನ್ನಾಗದೆ ಯಾಕಂದರೆ ನಾನು ಯಾವಾಗಲೂ ಸಮನ್ ಚೆನ್ನಾಗಿ ಇಟ್ಕೊಳ್ಬೇಕು ರಾಜಕಾರಣ ಅಂದರೆ ಏನು ಇಲ್ಲಿ ಬಂದು ಜಗಳ ಮಾಡೋದದೆ ನಿಮ್ಮ ನಿಮ್ಮ ಪಕ್ಷದ ಕಾರ್ಯಕ್ರಮ ಮೇಲೆ ನಿಮ್ಮ ನಿಷ್ಠೆ ಇರ್ತಿದೆ ಆ ಪಕ್ಷದಿಂದ ಆರಿಸ್ಬಿಡ್ತೀರಿ ಜನ ನಿಮಗೂ ಆರಿಸಿದ್ದಾರೆ ನನಗೂ ಜನ ಆರಿಸಿದ್ದಾರೆ ಹಾಗೆ ನಿಮಗೆ ಗೌರವ ಕೊಡೋದು ಸಹ ನನ್ನ ಜವಾಬ್ದಾರಿ ಇದೆ ನನಗೆ ಗೌರವ ಗೌರವ ಕೊಡೋದು ಜವಾಬ್ದಾರಿ ಕೊಡ ನಿಮ್ಮ ಜವಾಬ್ದಾರಿ ಇದೆ ಈ ಪರಸ್ಪರ ವಿಶ್ವಾಸಲಿ ನಾವು ಹೊಟ್ಟರೆ ಏನು ತೊಂದರೆ ಆಗುದಿಲ್ಲ ಜನತಾ ಪಾರ್ಟಿದು ಮತ್ತೆ ಕಾಂಗ್ರೆಸ್ ಐಡಿಯಾಲಜಿ ಉತ್ತರ ಧ್ರುವ ದಕ್ಷಿಣ ಧ್ರುವ ಇಷ್ಟು ಈಸಿಯಾಗಿ ಬಂದು ಆ ಆತ್ಮೀಯತೆ ಮಾರ್ಗದರ್ಶನ ಬಲ್ಗೈ ಹೇಗಾಯ್ತು ಅಂತ ನಿಮ್ಗೆ ಹೇಳಲಿಕ್ಕೆ ಆಗುದಿಲ್ಲ